ಫೈನಲಿ ನಾವೀಗ ಮಾರ್ನಕಟ್ಟೆಯನ್ನು ಬಿಟ್ಟು ಹಾಗೆ ಮುಂದೆ ಮುಂದೆ ಹೋಗ್ತಾ ಈಗ ಆಲೂರು ಎಂಬ ಊರಿಗೆ ಹೋಗ್ತಾ ಇದ್ದೇವೆ.
ಹಾಯ್ ಹಲೋ ನಮಸ್ತೆ, welcome back to my channel. ಹೌದು, ಪ್ರದೀಪ್ ಹೇಳ್ದಂಗೆ ಮಾರಣಕಟ್ಟೆಯಿಂದ ಸೀದಾ ನಿಮ್ಮನ್ನು ಆಲೂರಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಇದು ಮಾರಣಕಟ್ಟೆ ವಿಡಿಯೋ ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ, ಯಾರು ನೋಡಿಲ್ವೋ ಅವ್ರು ಈ ವಿಡಿಯೋ ಆದಮೇಲೆ ನೋಡೋದನ್ನು ಮರಿಬೇಡಿ. ಆ್ಯಂಡ್ ನನ್ನ ಪ್ರೀವಿಯಸ್ ವ್ಲಾಗಲ್ಲಿ ನಾನು ಕಸಿನ್ ವೆಡ್ಡಿಂಗ್ ಅಂತ ಹೇಳಿದ್ದೆ. ಸೊ ನಾವು ಆ ಕಸಿನ್ ಮನೆಗೆ ಬಂದ್ವಿ, ನೀವು ನೋಡ್ತಿದ್ದೀರಲ್ಲ ಮದುಮಗನಾಗಿ ಅವನೇ ಗುರುಮೂರ್ತಿ ಅಂತ, ನನ್ನ ಚಿಕ್ಕಮ್ಮನ ಮಗ. ಆ್ಯಂಡ್ ಬಂದ ಕೂಡಲೇ ಅಮ್ಮನಿಗೆ ಶಾಸ್ತ್ರಕ್ಕೆ ರೆಡಿ ಆಗಿತ್ತು, ಕರೆದ್ರು ಅಮ್ಮನ. ಅಮ್ಮ ಮತ್ತು ಅವ್ರ ಕಡೆಯಿಂದ ಒಬ್ಬರು ಹಿರಿಯರನ್ನ ಕರೆದು ಈ ಥರ ಶಾಸ್ತ್ರಗಳನ್ನು ಮಾಡಿಸ್ತಾ ಇದ್ರು. ಸೊ ನಾನು ಆದಷ್ಟು ಎಲ್ಲ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೆ. ಈ ಕಡೆ ಇರೋಳು ಕಳಸ್ಗಿತ್ತಿ, ಗೊತ್ತಲ್ಲ ಆ್ಯಸ್ ಯೂಶುವಲ್ ಎಲ್ಲರಿಗೂ ಗೊತ್ತು, ಮದುವೆ ಅಂದಮೇಲೆ ಮದುಮಗನ ಪಕ್ಕ ಒಬ್ರು ಕಳಸ್ಗಿತ್ತಿ ಬೇಕೇ ಬೇಕು. ಅವರಿಗೆ ಈ ರೀತಿ ಶಾಸ್ತ್ರ ನಡೀತಾ ಇದೆ.
ಬಗ್ಗ ಮಾರಾಯ ಅದು.
ಹೀಗೆ ಈ ರೀತಿ ಶಾಸ್ತ್ರಗಳು ಆ ಕಡೆಯಿಂದ ನಡೀತಾನೆ ಇದ್ವು. ಆ್ಯಂಡ್ ಪ್ರದೀಪಿಗೆ ಹಾಗೆ ನನ್ನ ಮಕ್ಕಳಿಗಂತೂ ಕೆಟ್ಟ ಬೋರ್ ಆಗ್ತಾಯಿತ್ತು, ಯಾಕಂದರೆ ಅಲ್ಲಿ ಯಾರೂ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಆ್ಯಂಡ್ ನಾನು ಆಲ್ಮೋಸ್ಟ್ ವೀಡಿಯೋ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ. ಈ ಕಡೆ ಸೈಡ್ ಬರೋದೇ ಕಮ್ಮಿ ಅಲ್ಲ, ಹೇಳೋದಷ್ಟೇ ಕಸಿನ್ ಅಂತ ಒಬ್ರೊಬ್ರು ಒಂದೊಂದು ದಿಕ್ಕು. ಹಾಗಾಗಿ ಇಂಥ ದೊಡ್ಡ ದೊಡ್ಡ ಒಕೇಶನಲ್ಲಿ ಮಾತ್ರ ನಾವು ಒಟ್ಟಾಗೋದು. ಸೊ ಮಕ್ಕಳಿಗೆ ಹಾಗೆ ಪ್ರದೀಪಿಗೆ ಸ್ವಲ್ಪ ಕಷ್ಟ ಆಯಿತು ಎರಡು ದಿವಸ ಕಳೆಯೋದು. ಇದ್ರ ಮಧ್ಯೆ ಸೆಕೆ ಬೇರೆ, ಅಲ್ಲಿ ಕುಂದಾಪುರ ಅಂದರೆ ಆಲ್ಮೋಸ್ಟ್ ಗೊತ್ತಿರುತ್ತಲ್ಲ, ಸೆಕೆ ಜಾಸ್ತಿ. ನಾನು ಅದಕ್ಕೋಸ್ಕರ ಹೇರ್ ಫ್ರೀ ಬಿಟ್ಟವಳು ಜುಟ್ಟು ಹಾಕ್ಬಿಟ್ಟೆ, ನೋಡಿ ನೋಡಿ ತಡ್ಕೊಳಕ್ಕಾಗದೆ. ಈ ಮಲೆನಾಡಲ್ಲಿ ಇದ್ದೋಳಿಗೆ ಆ ಸೌತ್ ಕೇಂದ್ರಕ್ಕೆ ಹೋದಾಗ ಹೇಗಾಗಿರುತ್ತೆ ನೀವೇ ಅಂದಾಜು ಮಾಡಿ. ಹೀಗೆ ಕಾಶಿ ಯಾತ್ರೆ ಶಾಸ್ತ್ರನೋ ಏನೋ ಆಯಿತು. ಆದರೆ ನೆಕ್ಸ್ಟು ಕಳಸ್ಗಿತ್ತಿಗೆ ಕಳಸ್ಕನ್ನಡಿ ಕೊಡೋ ಒಂದು ಶಾಸ್ತ್ರ ಇದೆಯಲ್ಲ, ಅದಕ್ಕಾಗಿ ಅಮ್ಮ ಮತ್ತು ಇನ್ನೊಬ್ರು ದೊಡ್ಡಮ್ಮನ ಕರೆದು ಅವರ ಕೈಯಲ್ಲಿ ಈ ರೀತಿ ಕಳಸ್ಕನ್ನಡಿನ ಕಳಸ್ಗಿತ್ತಿಗೆ ಕೊಡ್ತಾ ಇದ್ದಾರೆ. ಈ ಕಳಸ್ಕನ್ನಡಿ ಹಿಡಿದವಳು ಅಷ್ಟೇ ಸಂಬಂಧದ ಪ್ರಕಾರ ತಂಗಿ ಆಗಬೇಕು ಗುರುಗೆ, ಅಂದರೆ ದೊಡ್ಡಪ್ಪ ಚಿಕ್ಕಪ್ಪನ ಮಗಳು ಬರ್ತಾರಲ್ಲ ಆ ಥರ. ಹೀಗೆ ಅವರಿಬ್ಬರು ಕಳಸ್ಕನ್ನಡಿನ ಕಳಸ್ಗಿತ್ತಿ ಕೊಟ್ಟು ಆರತಿ ಮಾಡಿ ಹೋದರು. ಹಾಗೆ ಇನ್ನಿಬ್ಬರು ಕೂಡ ಈ ರೀತಿ ಆರತಿ ಮಾಡೋಕ್ಕೆ ಬನ್ನಿ ಅಂತ ಕರೆದ್ರು. ಹಾಗೆ ನನ್ನ ಇನ್ನೊಂದು ಚಿಕ್ಕಮ್ಮ ಹಾಗೆ ನಾನು ಬಂದ್ವಿ. ಈ ಮದುವೆ ಮನೆ ಅಂದಮೇಲೆ ಎಷ್ಟು ಶಾಸ್ತ್ರಗಳಿರುತ್ತೆ ಅಲ್ವಾ. ಆ್ಯಂಡ್ ಒಂದ್ಸರಿ ಮಾಡಿದ ಇನ್ನೊಂದ್ಸರಿ ನೆನಪು ಇರೋದಿಲ್ಲ. ಹೀಗೆ ಸಣ್ಣ ಪುಟ್ಟ ಶಾಸ್ತ್ರಗಳು ಹಾಗೆ ಹೋಮ ಈ ರೀತಿ ಇದೆಲ್ಲ ಆಗಿ ನೆಕ್ಸ್ಟು ಊಟ ಕೂತರು ಎಲ್ಲರೂ. ಆ್ಯಂಡ್ ನಾನು ನೆಕ್ಸ್ಟ್ ಪಂಕ್ತಿ ಕೂರೋಣ ಅಂತ ಕೂರಲಿಲ್ಲ. ಹಾಗೆ ನಾನು ನನ್ನ ಇನ್ನೊಬ್ಳು ಕಸಿನ್ ಸ್ವಾತಿ ಅಂತ ಬ್ಲೂ ಸ್ಯಾರಿಲಿ ಇದ್ದಾಳಲ್ಲ ಅವಳು, ಅಮ್ಮನ ಇನ್ನೊಬ್ಳು ತಂಗಿಯ ಮಗಳು, ಅಂದರೆ ಕೊನೆ ಚಿಕ್ಕಮ್ಮನ ಮಗಳವಳು. ಆ್ಯಂಡ್ ಇನ್ನೊಬ್ರು ಗುರುಗೆ ರಿಲೇಟಿವ್, ಅವರು ಮಾರನಕಟ್ಟೆಲಿರೋದು. ನಾವು ಮೂರು ಜನ ಅಲ್ಲಿ ಊಟ ಕೂತವರಿಗೆಲ್ಲ ಅರಿಶಿನ ಕುಂಕುಮ ಹೂ ಕೊಟ್ಟು ನೆಕ್ಸ್ಟ್ ಪಂಕ್ತಿ ಕೂತ್ವಿ.
ಕಾಣುತ್ತಾ?
ಕಾಣಿಸ್ತೀವಿ. ಅದ್ಯಾಕೆ ಆ ಥರ ಕಟ್ಟಿರೋದು?
ಎಲ್ಲಾರು ನಿಮ್ಮಂಗಿದ್ದಾರೆ ಕೇಳ್ತಾರಲ್ಲ.
ನಾನೆಲ್ಲ ಕೇಳ್ತೀನಿ, ಸುಮಾರು ಕಡೆ ಇದೆ.
ಬರೀ ಕಾಲೆಳೆಯೋದು ಇದೇ ರೀತಿ ಪ್ರದೀಪ್. ಆ್ಯಕ್ಚುಲಿ ಮಾವಿನ ಮರ ತೋರಿಸಿದ್ನಲ್ಲ, ಅದು ಮನೆ ಮುಂದ್ಗಡೆನೇ ಇದೆ. ಅಲ್ಲಿ ಮಂಗಗಳು ಯಾವುದು ಕಾಣಲಿಲ್ಲ, ಅದಕ್ಕೆ ನಂಗೆ ಡೌಟ್ ಬಂತು ಯಾಕೆ ಈ ರೀತಿ ಕಟ್ಟಿದ್ದಾರೆ ಅಂತ. ಮೇ ಬಿ ಓಡಾಡ್ತಾ ನಮ್ಮ ತಲೆ ಎಲ್ಲ ತಾಗಿ ಬಿದ್ದೋಗ್ಬಿಡುತ್ತೆ ಅಂತಾನೇನೋ ಆ ರೀತಿ ಕಟ್ಟಿದ್ರು. ಆ್ಯಂಡ್ ನೆಕ್ಸ್ಟು ಬಳೆ ಇಡೋ ಶಾಸ್ತ್ರ ನೀವು ನೋಡ್ತಾನೆ ಇದ್ದೀರೇನೋ ಇಷ್ಟೋ ತನಕ. ಆ್ಯಂಡ್ ಈ ಶಾಸ್ತ್ರ ಊಟ ಆದಮೇಲೆ ಸ್ಟಾರ್ಟ್ ಆಯಿತು. ಹಾಗೆ ಮೊದಲೆಲ್ಲ ವಯಸ್ಸಾದವರು ದೊಡ್ಡೋರು ಅಂತ ಎಲ್ಲ ಇಟ್ಕೊಂಡ್ರು. ಆ್ಯಂಡ್ ನಾನು ಮತ್ತು ನನ್ನ ಚಿಕ್ಕಮ್ಮ ಹಾಗೆ ಚಿಕ್ಕಮ್ಮನ ಮಕ್ಕಳು ಆ್ಯಂಡ್ ಅಮ್ಮ ಹೀಗೆ ಕೊನೆಗೆ ಬಂದು ಕೂತು ಆರಿಸಿದ್ವಿ. ಫೈನಲಿ ನಾನು ಈ ಬ್ಲೂ ಕಲರ್ ಬ್ಯಾಂಗಲ್ಸ್ ಚೂಸ್ ಮಾಡಿದೆ, because ನಾನು ವೆಡ್ಡಿಂಗಿಗೆ ನಾನು ಉಡ್ತಿದ್ದಿದ್ದ ಸೀರೆ ಕಲರ್ ಬಂದು ಬ್ಲೂ ಆಗಿತ್ತು. ಹಾಗಾಗಿ ಫೈನಲಿ ನನ್ನ ಸೈಜ್ ಸಿಕ್ತು. ಸ್ವಲ್ಪ ಆರಿಸ್ಬೇಕಾಗಿ ಬಂತು, ಯಾಕಂದರೆ ಎಲ್ಲರೂ ಆರಿಸ್ಬಿಟ್ಟಿದ್ರು. ಆ್ಯಂಡ್ ಅಮ್ಮಂಗೂ ಅಷ್ಟೇ ಪಾಪ ಕಷ್ಟ ಆಯಿತು. ಮರೂನಲ್ಲಿ ಆರಿಸಿದ್ರು, ಅದ್ರ ಸೈಜೇ ಸಿಗಲಿಲ್ಲ. ಆ್ಯಂಡ್ ಫೈನಲಿ ಗ್ರೀನ್ ತೊಗೊಂಡ್ರು. ಆ್ಯಂಡ್ ಇವ್ರ ಮನೇಲಿ ಮನೆ ಮುಂದೆನೇ ಅಂದರೆ ಕಾಂಪೌಂಡ್ ಒಳಗೆ ಈ ರೀತಿ ಬಾವಿ ಇದೆ. ಅಫ್ಕೋರ್ಸ್ ಬಾವಿ ಅಂದ ತಕ್ಷಣ ನೀರು ಸೇದೋದು ಅಂದರೆ ನಂಗೆ ತುಂಬಾ ಇಂಟ್ರೆಸ್ಟ್. ಆ್ಯಂಡ್ ಈ ರೀತಿ ಬಾವಿ ನೋಡಿದೆ ಹಾಗೆ ನೀರು ಸೇದೆ ಸುಮಾರು ವರ್ಷಗಳೇ ಆಗಿತ್ತು. ಯಾರ್ದೋ ಮನೆಗೆ ಹೋದಾಗ ಇದೇ ರೀತಿ ಸೇದಿದ್ದೆ. ಆ್ಯಂಡ್ ಫೈನಲಿ ಸಾನ್ವಿತನೂ ಅಮ್ಮ ನಾನು ಟ್ರೈ ಮಾಡ್ತೀನಿ ಅಂತ ನೋಡಿದ್ಲು.
ಬಕ್ಸು ಫುಲ್ಲು ಒಳಗ್ ಬಿಡ್ಬೇಕು ಕಣೆ, ಬಿಡು ಫುಲ್ಲು. ಹ್ಞೂ, ಹೀಗೆತ್ತು ಮತ್ತೆ ಹಂಗೆ ಬಕ್ಸು ಒಳಗ್.
ಕಾಲ್ ಹೊಡ್ಪಾನಮ್ಮ.
Not bad.
And ಸಂಜೆ ಮೇಲೆ ನಾವು ಸೀದಾ ಚೌಲ್ಟ್ರಿಗೆ ಹೋಗಿ ಅಲ್ಲೆಲ್ಲ ಊಟ ಕಾಫಿ ಮಾಡಿ ಈ ರೀತಿ ರೂಮಿಗೆ ಬಂದ್ವಿ. Because ನಾವು ಇಲ್ಲೇ ಸ್ಟೇ ಆಗೋಕ್ಕೆ ಗುರು ಅಲ್ಲೇ ಚೌಲ್ಟ್ರಿ ಹತ್ರ ಇದ್ದಂಥ ಲಾಡ್ಜಿಗೆ ನಮಗೆ ರೂಮ್ ಬುಕ್ ಮಾಡಿದ್ದ. ನೆಕ್ಸ್ಟ್ ಡೇ ಅಂದರೆ ಮದುವೆ ದಿನ ನಾನು ಇಂಕ್ ಬ್ಲೂ ಕಲರ್ ಸಿಲ್ಕ್ ಸ್ಯಾರಿಲಿ ಈ ರೀತಿ ರೆಡಿಯಾಗಿದ್ದೆ. ಆ್ಯಕ್ಚುಲಿ ನಾನು ಲಾಂಗ್ ಚೈನ್ ಹಾಕಿದೆ ಇದು ಇಯರಿಂಗಿಗೆ ಮ್ಯಾಚ್ ಮಾಡಿ, ಬಟ್ ಅದು ಯಾಕೋ ತುಂಬ ಹೆವಿ ಅನ್ನಿಸ್ಬಿಡ್ತು. ಅಲ್ಲಿದ್ದವ್ರು ಯಾರೂ ಅಷ್ಟು ಗ್ರ್ಯಾಂಡಾಗಿ ಡ್ರೆಸ್ ಮಾಡ್ತಿರ್ಲಿಲ್ಲ, ನಿನ್ನೆಯಿಂದ ಅಬ್ಸರ್ವ್ ಮಾಡಿದ್ನಲ್ಲ. ಸೊ ಹಾಗಾಗಿ ಲಾಂಗ್ ಚೈನ್ ಬಿಚ್ಚಿಟ್ಟು ಬರೀ ಮಾಂಗಲ್ಯ ಮತ್ತು ಇನ್ನೊಂದು ಗೋಲ್ಡ್ ಚೈನ್ ಹಾಕ್ಬಿಟ್ಟೆ ಅಷ್ಟೇ. ಯಾಕಂದರೆ ಎಲ್ಲರೂ ಒಂದೇ ಥರ ಇದ್ದಾಗ ನಾನೊಬ್ಳು ಏಲಿಯನ್ ಥರ ಕಾಣಬಾರ್ದಲ್ಲ, ಹಾಗಾಗಿ ಅವ್ರಿಗೆ ಮ್ಯಾಚ್ ಮಾಡೋಕ್ಕೋಗಿ ನಾನು ಸಿಂಪಲ್ಲಾಗಿ ರೆಡಿಯಾಗಿದ್ದೆ. ಹೀಗೆ ರೂಮಿಂದ ಮೇಕಪ್ ಆಗಿ ಪ್ಯಾಕಪ್ ಆಗಿ ಬರೋಷ್ಟೊತ್ತಿಗೆ ಆಲ್ಮೋಸ್ಟು ನೈನ್ ಫಾರ್ಟಿ ಫೈವ್ ಆಗಿಬಿಟ್ಟಿತ್ತು. ಹೊಟ್ಟೆ ಬೇರೆ ಹಸುವಾಗ್ತಿತ್ತು. ಅಂದರೆ ರೂಮಿಗೆ ಕಾಫಿ ತರಿಸ್ಕೊಂಡು ಕುಡ್ದಿದ್ವಿ ಅಷ್ಟೇ. ಸೊ ಡೈರೆಕ್ಟಾಗಿ ಬ್ರೇಕ್ಫಾಸ್ಟಿಗೆ ಹೋದ್ವಿ. ಆ್ಯಂಡ್ ಈ ಥರ ಬ್ರೇಕ್ಫಾಸ್ಟಿಗೆ ಹೋಗೋಷ್ಟೊತ್ತಿಗೆ ನನ್ನ ಡಿಗ್ರಿ ಅಂದರೆ ಕಾಲೇಜ್ ಮೇಟ್ ಒಬ್ಳು ಸಿಕ್ಕಿದ್ಲು. ಅವಳೇ ನನ್ನ ಐಡೆಂಟಿಫೈ ಮಾಡಿ ಮಾತಾಡ್ಸಿದ್ಲು, ನೀನು ಅಶ್ವಿನಿ ಅಲ್ವಾ ಅಂತ. ನಂಗಂತೂ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನಾನು ಮರ್ತು ಹೋಗ್ಬಿಟ್ಟಿದ್ದೆ. ಆ್ಯಂಡ್ ಅವಳು ನನಗಿಂತ ಎರಡು ವರ್ಷ ಸೀನಿಯರ್ ಅಂತೆ, ಏನೋ ಮಿಸ್ ಆಗಿ ನನ್ನ ಜೊತೆ ಸೇರಿದ್ದು, ಕ್ಲಾಸ್ಮೇಟ್ ಆಗಿದ್ಲು ಅಂತ ಅವಳು ಹೇಳಿದ್ಲು. ಆಮೇಲೆ ಆಮೇಲೆ ನೆನಪಾಗ್ತಾ ಬಂತು. ಆ್ಯಂಡ್ ಅವಳ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ನಾವು ಸೀದಾ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಬಂದ್ವಿ.
ಹೀಗೆ ತಿಂಡಿ ಮುಗಿಸಿ ಹೊರಗೆ ಬರೋಷ್ಟೊತ್ತಿಗೆ ಈ ರೀತಿ ಶಾಸ್ತ್ರಗಳೆಲ್ಲ ರೆಡಿಯಾಗಿಬಿಟ್ಟಿತ್ತು. ಆ್ಯಂಡ್ ಇಲ್ಲಿ ದಿಬ್ಬಣ ಎದುರುಗೊಳ್ಳೋ ಶಾಸ್ತ್ರ ನಡೀತಾ ಇದೆ. ನಮ್ಮ ಸೈಡ್ ಹೀಗೆ ಹೇಳೋದು ಅಂದರೆ ಹೆಣ್ಣಿನ ಕಡೆಯವರು ಗಂಡಿನ ಕಡೆಯವ್ರನ್ನ ಚೌಲ್ಟ್ರಿಗೆ ಕರ್ಕೊಂಡು ಹೋಗೋದು. ಇದರಲ್ಲಿ ಗಂಡಿನ ಕಡೆಯವರಿಗೆ ಆರತಿ ಮಾಡಿ ಅರಿಶಿನ ಕುಂಕುಮ ಹೂ ಕೊಟ್ಟು ಎಲ್ಲ ಹೆಣ್ಮಕ್ಳಿಗೆ, ಹಾಗೆ ಗಂಡಿನ ಕಾಲು ತೊಳೆದು ಒಳಗೆ ಕರ್ಕೊಂಡು ಹೋಗ್ತಾರೆ. ಸೊ ಅದೇ ಪ್ರೊಸೀಜರ್ ನಡೀತಾ ಇದೆ ಇಲ್ಲಿ. ಹಾಗೆ ಎಲ್ಲರ ಕೈಗೆ ಭತ್ತದ ಅರಳನ್ನು ಕೊಡ್ತಾಯಿದ್ರು. ಹಾಗೆ ಹೆಣ್ಣಿನ ಕಡೆಯವ್ರ ಕೈಲೂ ಇತ್ತು. ಸೊ ಅವರಿಗೆ ನಾವು, ನಮಗೆ ಅವರು ತಲೆ ಮೇಲೆ ಹಾಕ್ಕೊಂಡು ನಮ್ಮ ಈ ಶಾಸ್ತ್ರನ ಮುಂದುವರ್ಸಿದ್ವಿ.
ಶಾಸ್ತ್ರ ಕಾರ್ಯಕ್ರಮ ಎಲ್ಲ ಚೆನ್ನಾಗೇ ಆಗ್ತಿತ್ತು, ಬಟ್ ಈ ಶೆಕೆ ಒಂದು ಹೆಚ್ಚಾಗ್ತಾ ಇತ್ತು, ನನಗೆ ತಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಈ ಸರಿ ಅಮ್ಮ ಕುಂದಾಪುರಕ್ಕೆ ಹೋದಾಗಿಂದ ಎಲ್ಲ ಅಂಗಡಿಲೂ ಸರ್ಚ್ ಮಾಡ್ತಾನೆ ಇದ್ರು ಮಂಗಳೂರು ಮಲ್ಲಿಗೆ ಎಲ್ಲಿ ಸಿಗುತ್ತೆ ಸಿಗುತ್ತೆ ಅಂತ. ಬಟ್ ಅಮ್ಮಂಗೆ ಸಿಗಲೇ ಇಲ್ಲ ಪಾಪ. ಆ್ಯಂಡ್ ಫೈನಲಿ ಮದುವೆ ಮನೇಲಿ ತರಿಸಿದ್ರಲ್ಲ, ಅದರಲ್ಲೇ ಚೂರು ಚೂರೆಲ್ಲ ಇಟ್ಕೊಂಡ್ವಿ. ಮದುವೆ ಮನೆ ಅಂದರೆ ಎಲ್ಲರಿಗೂ ಶೇರ್ ಆಗಬೇಕಲ್ಲ, ಅದಕ್ಕೆ ನನಗೆ ಜಾಸ್ತಿ ಸಿಗಲಿಲ್ಲ, ಇದ್ದಷ್ಟನ್ನ ಸರಿ ಮಾಡಿ ಮುಡ್ಸಿದ್ರು ಅಮ್ಮ. ಆ್ಯಂಡ್ ಅಮ್ಮಂಗಂತೂ ಈ ಹೂ ತುಂಬ ಇಷ್ಟ ಮಂಗಳೂರು ಮಲ್ಲಿಗೆ, ಬಟ್ ನನಗೆ ಓಕೆ ಓಕೆ ದುಡ್ಡು ಮಲ್ಲಿಗೆ ಸ್ವಲ್ಪ ಇಷ್ಟಪಡ್ತೀನಿ. ಆ್ಯಂಡ್ ಅಮ್ಮಂದು ನಂದು ಬಳೆ ಪ್ಯಾಟ್ರನ್ ಒಂದೇ ಥರ ಇತ್ತು, ಕಲರ್ ಮಾತ್ರ ಚೇಂಜ್. ಈ ಹೆಣ್ಮಕ್ಳಿಗೆ ಹಾಗೆ ಅಲ್ಲ, ಎಷ್ಟು ಥರ ಅಲಂಕಾರ ಮಾಡ್ಕೊಳ್ಳೋಕಿರುತ್ತೆ. ಈ ಗಂಡು ಮಕ್ಳಿಗೆ ಬರೀ ಬಟ್ಟೆ ಒಂದು ಹಾಕೊಂಡ್ರೆ ಮುಗೀತು. ಆ್ಯಂಡ್ ಇದುವರೆಗೂ ನಮ್ಮ ಮದುಮಗನ ಸರಿಯಾಗಿ ತೋರಿಸೇ ಇರಲಿಲ್ಲಲ್ಲ, ಆ್ಯಂಡ್ ಫೈನಲಿ ಫ್ರೀಯಾಗಿ ಸಿಕ್ದ. ಸೊ ಅವನ ಜೊತೆಗೆ ಈ ಒಂದು ಸಣ್ಣ ವೀಡಿಯೋ ಕ್ಲಿಪ್ ತೊಗೊಂಡೆ. ಆ್ಯಂಡ್ ಇದ್ರ ಮಧ್ಯೆ ನಾನು ಫಸ್ಟ್ ಹೇಳಿದ್ನಲ್ಲ, ಸ್ವಲ್ಪ ಹೆವಿ ಆಗುತ್ತೆ ಗ್ರ್ಯಾಂಡ್ ಆಗುತ್ತೆ ಅಂತ ಲಾಂಗ್ ಚೈನ್ ಹಾಕಿರಲಿಲ್ಲ ಅಂತ. ಬಟ್ ಅಮ್ಮ ಮೇನ್ ಆಗಲ್ಲ ಹಾಕು ಅಂತ ಹೇಳಿ ಫೋರ್ಸ್ ಮಾಡಿ ಹಾಕ್ಸೇ ಬಿಟ್ರು. ಆ್ಯಂಡ್ ಇದ್ರ ಮಧ್ಯೆ ಆ ಸೆಕೆಗೆ ಫೇಸ್ ಸ್ವೆಟ್ ಆಗ್ತಾ ಇತ್ತು, ಮೇಕಪ್ ಎಲ್ಲಿ ಪ್ಯಾಚಿ ಪ್ಯಾಚಿ ಆಗುತ್ತೆ ಅನ್ನೋ ಟೆನ್ಷನ್ ಬೇರೆ. ಅಂತ ಹೆವಿ ಮೇಕಪ್ ಅಲ್ದಿದ್ರು ಒಂದು ಲೈಟಾಗಿ ಮಾಡ್ಕೊಂಡಿದ್ದೆ ಫೌಂಡೇಶನ್ ಎಲ್ಲ ಅಪ್ಲೈ ಮಾಡಿ. ಬಟ್ ನಂಗೆ ಅದೇ ಇರಿಟೇಷನ್ ಆಗ್ತಿತ್ತು. ಆ್ಯಂಡ್ ಈ ಊರಿನ ಅಂದರೆ ಸೌತ್ ಕೇಂದ್ರದ ಹೆಣ್ಮಕ್ಳು ಅದು ಹೇಗೆ ಮೇಕಪ್ ಮಾಡ್ಕೊಂಡಿರ್ತಾರೋ ಇಲ್ಲಿನ ಫಂಕ್ಷನ್ಸ್ಗೆ, ಹೇರ್ಸ್ ಎಲ್ಲ ಫ್ರೀ ಬಿಡೋಕೆ ಹೇಗಾಗುತ್ತೋ, ಮೇ ಬಿ ಒಂದು ದೊಡ್ಡ ಟಾಸ್ಕ್ ಥರ ಆಗುತ್ತೇನೋ ಇಲ್ಲಿನ ಹೆಣ್ಮಕ್ಳಿಗೆ ಅಂತ ಅನ್ನಿಸ್ತು ಅವಾಗ. ಆ್ಯಂಡ್ ಇದ್ರ ಮಧ್ಯೆ ಮದುಮಗನ ರೂಮಲ್ಲಿ ಯಾರ್ಯಾರಿದ್ದಾರೋ ಎಲ್ಲರನ್ನೂ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದೆ. ಆ್ಯಂಡ್ ಇವರೆಲ್ಲ ಮದುವೆ ಹಿಂದಿನ ದಿವಸ ಅಂದರೆ ನಿನ್ನೆ ಅವ್ರ ಮನೆಗೆ ಹೋದಾಗ ಪರಿಚಯ ಆದವರು. ಹೀಗೆ ಸಣ್ಣ ಸಣ್ಣ ವೀಡಿಯೋ ಕ್ಲಿಪ್ಸ್ ತೊಗೊಳ್ತಾ ಚಿಕ್ಕಪ್ಪ ಚಿಕ್ಕಮ್ಮನ ರೂಮಿಗೆ ಎಂಟ್ರಿ ಕೊಟ್ಟರು. ಸ್ವಲ್ಪ ಫ್ರೀ ಇದ್ದಾರೆ ಅಂತ ಅವ್ರ ಜೊತೆಗೂ ಸಣ್ಣ ಒಂದು ವೀಡಿಯೋ ಕ್ಲಿಪ್ ತೊಗೊಂಡೆ. ಇವರೇ ಅಮ್ಮನ ತಂಗಿ ಮತ್ತು ಭಾವ, ಮದುಮಗನ ಅಪ್ಪ ಅಮ್ಮ. ಆ್ಯಂಡ್ ಎಲ್ಲರನ್ನೂ ತೋರಿಸಿದ್ಮೇಲೆ ನಾನು ಪ್ರದೀಪನ್ ತೋರಿಸ್ತಾ ಇರ್ತೀನ. ಇವರು ಆ್ಯಕ್ಚುಲಿ ಕ್ಯಾಮ್ರಾ ಶೈ ಪರ್ಸನ್. ನಾನು ಕ್ಯಾಮ್ರಾ ಇಟ್ಕೊಂಡು ಬರ್ತೀನಿ, ಒಂದು ಬನ್ನಿ ಒಂದು ವೀಡಿಯೋ ಫೋಟೋಗೆ ಅಂದರೆ ಬರೋದೇ ಇಲ್ಲ, ನನ್ನ ಫೋರ್ಸಲ್ಲಿ ಬರೋದು. ಆ್ಯಂಡ್ ಫೈನಲಿ ಅವ್ರು ಬಂದರು, ನನ್ನ ಮಗನೇ ಬಿಡ್ತಾ ಇಲ್ಲ, ಅಡ್ಡಡ್ಡ ಬಂದು ನಮ್ಮ ಫೋಟೋ ತೆಗೆಯೋದಕ್ಕೆ ಡಿಸ್ಟರ್ಬ್ ಮಾಡ್ತಾ ಇದ್ದ. ಆ್ಯಂಡ್ ಇದು ಬರೀ ಇವತ್ತಿನ ಕತೆ ಅಲ್ಲ, ಎವ್ರಿ ಟೈಮ್ ಇದೇ ರೀತಿ ಆಗೋದು.
ಆ್ಯಂಡ್ ಫೈನಲಿ ಸ್ಟೇಜಿಗೆ ಅಂದರೆ ಮಂಟಪಕ್ಕೆ ಮದುಮಗಳು ಎಂಟ್ರಿ ಆಯಿತು. ಆ್ಯಂಡ್ ಹೂವಿನ ಹಾರ ಬದಲಾಯಿಸ್ಕೊಂಡ್ರು. ನನಗಂತೂ ನಂದು ಪ್ರದೀಪ್ದೇ ನೆನಪಾಗ್ತಾ ಇತ್ತು. So definitely time flies so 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 fast, because ನಮ್ಮ ಮದುವೆ ನಿನ್ನೆ ಮೊನ್ನೆ ಆದಾಗಿದೆ, but already fifteen years complete ಆಗಿದೆ. ಆ್ಯಂಡ್ ನನ್ನ ಪ್ರಕಾರ ಈ ಒಂದು ದಾಂಪತ್ಯ ಜೀವನ ಸಕ್ಸಸ್ ಆಗಬೇಕಾದ್ರೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್, ಮ್ಯೂಚುವಲ್ ರೆಸ್ಪೆಕ್ಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಯಾ ಈಗೋ ಇರುತ್ತೆ, ಸೊ ಸ್ವಲ್ಪ ಇಬ್ಬರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಹೋದರೆ ಗ್ಯಾರಂಟಿ ಸಕ್ಸಸ್ ಕಾಣ್ಬೋದು. ಆ್ಯಂಡ್ ಈ ಫಿಫ್ಟೀನ್ ಇಯರ್ಸ್ ನಮ್ಮದು ಕಂಪ್ಲೀಟ್ ಆಗಿದೆ ಅನ್ನೋ ಒಂದು ಖುಷಿ, ಹೆಮ್ಮೆ ನನಗಿದೆ. ಹೀಗೆ ಈ ಮದುವೆ ನೋಡ್ತಾ ನೋಡ್ತಾ ಯಾರಿಗೆಲ್ಲ ತಮ್ಮ ಮದುವೆ ದಿನ ನೆನಪಾಯಿತು ಅಂತ ಹೇಳೋದನ್ನು ಮರಿಬೇಡಿ, ಕಾಮೆಂಟ್ ಮಾಡಿ. ಸೊ ಫೈನಲಿ ಅವರಿಬ್ಬರು ಹಾರ ಬದಲಾಯಿಸಿದ್ಮೇಲೆ ಮತ್ತೆ ಅಲ್ಲಿ ಅಂದರೆ ಮೇಲ್ಗಡೆ ಸಭೆ ಸ್ವಲ್ಪ ಫ್ರೀ ಆಯಿತು, ಎಲ್ಲ ಕೆಳಗಿಳಿತಾ ಇದ್ರು. ಅಮ್ಮ ಮತ್ತು ಸ್ಯಾನ್ ಸ್ಯಾನಿಗೆ ಸ್ವಲ್ಪ ಬೋರ್ ಆಗ್ತಾ ಇತ್ತು, ಅದ್ರ ಮಧ್ಯೆ ಬಂದು ಬಂದು ಒಂಚೂರು ನೋಡ್ಕೊಂಡು ಹೋಗ್ತಾ ಇದ್ಲು. ಅಫ್ಕೋರ್ಸ್ ಬೋರ್ ಆಗುತ್ತೆ ಅಲ್ವಾ, ಅವಳ ವಯಸ್ಸಿನವ್ರು ಯಾರೂ ಸಿಕ್ಕಲಿಲ್ಲ, ಹಾಗೆ ಯಾರೂ ಗುರುತೂ ಇಲ್ಲ. ಅಲ್ಲಿ ಮದುಮಕ್ಕಳು ಹಾರ ಬದಲಾಯಿಸಾದ್ಮೇಲೆ ಈ ರೀತಿ ಅರಿಶಿನ ಕುಂಕುಮ ಕೊಡೋಕೆ ಸ್ಟಾರ್ಟ್ ಮಾಡಿದ್ವಿ ನಾವು ಗಂಡಿನ ಕಡೆಯವರು. ಆ್ಯಕ್ಚುಲಿ ಎರಡೂ ಸೈಡ್ನವರು ಕೊಡ್ತಾರೆ ಇಲ್ಲಿ ಕೂತಿರೋರಿಗೆ. ಅರಿಶಿನ ಕುಂಕುಮ ಜೊತೆಗೆ ಪರ್ಫ್ಯೂಮ್ ಹಚ್ಚೋದು, ಹಾಗೆ ಇಲ್ಲಿ ಸಿಂಧೂರ ಹಚ್ಚೋದು ಕೂಡ ಇತ್ತು ಹಣೆಗೆ. ಸೊ ನಂಗೆ ಅದೊಂದು ಸ್ವಲ್ಪ ಡಿಫ್ರೆಂಟ್ ಅಂತ ಅನ್ನಿಸ್ತು. ಈ ಮದುವೆಯಲ್ಲಿ ಮಾಂಗಲ್ಯ ಧಾರಣೆ ಅಂತೆ, ಹಾಗೆ ಇನ್ನೂ ತುಂಬ ಶಾಸ್ತ್ರಗಳಿತ್ತು. ಅಷ್ಟೆಲ್ಲ ಫೂಟೇಜ್ ತೊಗೊಳಕ್ಕಾಗಲಿಲ್ಲ ನನಗೆ. ಪ್ರದೀಪ್ ಬೇರೆ ಹೊರಡೋಣ ಹೊರಡೋಣ ಲೇಟ್ ಆಯಿತು ಅಂತ ಹೇಳ್ತಾ ಇದ್ರು. ಆಲ್ಮೋಸ್ಟ್ ಒನ್ ಓ ಕ್ಲಾಕ್ ಆಗ್ತಾ ಬಂದಿತ್ತು. Because ನಾವು ಅವತ್ತೇ ಮನೆಗೆ ಬರಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ರಿಂದ ಲೇಟ್ ಆದರೆ ಮತ್ತು ಕಷ್ಟ ಆಗುತ್ತೆ ಕತ್ಲಾದಂಗೆ. Actually three and half hours journey ಅಲ್ಲಿಂದ ಇಲ್ಲಿಗೆ. ಹಾಗಾಗಿ ನಾವು ಲೇಟ್ ಮಾಡದೆ ಡೈರೆಕ್ಟಾಗಿ ಊಟಕ್ಕೆ ಹೋದ್ವಿ. ಊಟಕ್ಕೇನೋ ಬಂದ್ವಿ, ಬಟ್ ಆ ಸೆಕೆಗೆ ಊಟ ಸೇರೋದು ಬಿಟ್ಕೊಂಡು ನೀರು ಕುಡ್ದು ಕುಡ್ದೆ ಹೊಟ್ಟೆ ತುಂಬಿಟ್ಟಿತ್ತು. ಆ್ಯಂಡ್ ಏನೋ ಕೆಲಸ ಮಾಡ್ತಿದ್ರು, ನಾನು ಟಯರ್ಡ್ ಫೇಸ್ ನೋಡಿದ್ರೆ ಗೊತ್ತಾಗ್ಬೋದು ಅಲ್ಲಿ ಇನ್ಯಾವ ರೇಂಜಿಗೆ ಸೆಕೆ ಇತ್ತು ಅಂತ. ಆ್ಯಕ್ಚುಲಿ ಊಟದ ಫೂಟೇಜ್ ಯಾಕೆ ತೊಗೊಂಡೆ ಅಂದರೆ ನಮ್ಮ ಮಲೆನಾಡಿಗೂ ಈ ಸೌತ್ ಕೇಂದ್ರದ ಊಟದ ಶೈಲಿಗೂ ಏನೆಲ್ಲ ಡಿಫ್ರೆನ್ಸ್ ಇರುತ್ತೆ ಅಂತ ನೋಡ್ತಾ ಹೋಗೋಣ ಅಂತ. ಆ್ಯಂಡ್ ಈಗಾಗಲೇ ಗೊತ್ತಾಗಿತ್ತು ನಿನ್ನೆಯಿಂದನೇ, ನಿಮಗೆ ಒಂಚೂರು ತೋರಿಸೋಣ ಅಂತ. ಹಾಗೆ ಇಲ್ಲಿ ನಮ್ಮಲ್ಲಿ ತೋವೆ ಅಂದರೆ ಸುಮ್ಮನೆ ಅನ್ನದ ಮೇಲೆ ಹಾಕ್ಬಿಡ್ತಾರೆ, ಅದನ್ನು ಕಲಸೋ ಪದ್ಧತಿ ಇಲ್ಲ. ಬಟ್ ಇಲ್ಲಿ ಕಲಿಸ್ತಾರೆ. ಆ ಯೆಲ್ಲೋ ಕಲರಿಂದ ಇದೆಯಲ್ಲ, ಅದಕ್ಕೆ ನಾನು ಹೇಳ್ತಿರೋದು ತೋವೆ ಅಂತ. ಆ್ಯಂಡ್ ಎರಡು ಥರ ಪಲ್ಯದಲ್ಲಿ ಒಂದು ಮರಗೆಣಸಿನ ಪಲ್ಯ ನಮ್ಮ ಸೈಡ್ ಮಾಡಲ್ಲ, ಹಾಗೆ ಇನ್ನೊಂದು ತೊಂಡೆಕಾಯಿ ಗೋಡಂಬಿ ಹಾಕಿ ಮಾಡಿದ್ದು. ಇಲ್ಲಿ ತೊಂಡೆಕಾಯಿ ಗೀರ್ಬೀಜ ಪಲ್ಯ ಅಂತ ಹೇಳೋದು ಈ ಸೈಡ್. ಆ್ಯಂಡ್ ಅವಾಗೆಲ್ಲ ಈ ಪಲ್ಯ ಬರೀ ಸೌತ್ ಕೇಂದ್ರದಲ್ಲಿ ಮಾತ್ರ ಮಾಡೋದು ಅಂತ ಆಗ್ತಿತ್ತು, ಬಟ್ ಈಗೆಲ್ಲ ಕಡೆ ಮಾಡ್ತಾರೆ ಅಲ್ವಾ. ಆ್ಯಂಡ್ ಇಲ್ಲಿ ಮಾಡಿದ್ದು ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇದೊಂದು ನೋಡಿ, ಬದನೆಕಾಯ್ದು ಇದಕ್ಕೆ ಏನಂತ ಹೇಳ್ತಾರೆ ಗೊತ್ತಿಲ್ಲ, ಇದೊಂದು ಸ್ಪೆಷಲು, ನಮ್ಮಲ್ಲಂತೂ ಮಾಡೋದೇ ಇಲ್ಲ. ಸಖತ್ತು ಕೊತ್ತಂಬರಿ ಸ್ಮೆಲ್ ಇತ್ತು, ಅದೇ ಡಾಮಿನೇಟ್ ಆಗಿಬಿಟ್ಟಿತ್ತು, ನಂಗೆ ಅಷ್ಟು ಇಷ್ಟ ಆಗಲಿಲ್ಲ.
ಏನ್ ಹೇಳೋದು? ಸ್ಯಾನ್ ಸ್ಯಾನ್
ಊಟದ ಎಂಡಲ್ಲಿ ಈ ಥರ mango and vanilla flavour ice cream ಇತ್ತು. ನನ್ನ ಮಗ ಅಂತೂ ಸಖತ್ ಎಂಜಾಯ್ ಮಾಡಿ ತಿಂತಿದ್ದ. ಆ್ಯಂಡ್ ನನಗೂ ಐಸ್ ಕ್ರೀಮ್ಸ್ ಅಂದರೆ ತುಂಬ ಇಷ್ಟ, ಬಟ್ ಈ ಸರಿ ನಂಗೆ ತಿನ್ನೋದಕ್ಕಾಗಲೇ ಇಲ್ಲ. ಜರ್ನಿ ನೆನ್ಸ್ಕೊಂಡು ನಂಗೆ ಇರಿಟೇಷನ್ ಆಗಿ ಈ ಐಸ್ ಕ್ರೀಮ್ ಎಲ್ಲ ತಿನ್ನಲೇ ಇಲ್ಲ. ಆ್ಯಂಡ್ ಫೈನಲಿ ಊಟ ಮುಗಿಸಿ ಸ್ಟ್ರೈಟಾಗಿ ಮಂಟಪಕ್ಕೆ ಹೋಗಿ ನ್ಯೂಲಿ ವೆಡ್ ಕಪಲ್ಗೆ ವಿಶ್ ಮಾಡಿ ನಾವು ನಮ್ಮ ಊರಿನ ಕಡೆ ಪಯಣ ಬೆಳೆಸಿದ್ವಿ. ಆ್ಯಂಡ್ ನೆಕ್ಸ್ಟ್ ನಾನು ನಮ್ಮ ಮಲೆನಾಡಲ್ಲೇ ನಿಮ್ಮ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಬಾಯ್.